ನೋಡ್ರಿ, ಒಳ ಮೀಸಲಾತಿಯಲ್ಲಿ ಕೊರಮ, ಕೊರಚ ಮತ್ತು ಬಂಜಾರ ಸಮಾಜಕ್ಕೆ ನಾಗಮೋಹನ್ ದಾಸ್ ಅವರು ಒಂದು ಅವೈಜ್ಞಾನಿಕವಾಗಿ ಏನ ವರದಿಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಸ್ಪರ್ಶವನ್ನ ಪದವನ್ನು ಬಳಕೆ ಮಾಡಿದ್ದಾರೆ. ಸಂವಿಧಾನ ಹದಿನೇಳನೇ ವಿಧಿಯ ಪ್ರಕಾರ ಸ್ಪರ್ಶ ಅನ್ನೋ ಪದವನ್ನ ಬಳಕೆ ಮಾಡುವಂಗಿಲ್ಲ. ಆದ್ರೂ ಕೂಡ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಆ ಪದವನ್ನ ಬಳಕೆ ಮಾಡಿದ್ದಾರೆ. ಹಾಗೂ ಬಂಜಾರ ಕೊರಮ ಕೊರಚ ಸಮಾಜಕ್ಕೆ ಮೊದಲಿನ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ರು. ಅದನ್ನ ಜೊತೆಗೆ ಸೇರಿ ಒಟ್ಟು ಅರವತ್ಮೂರು ಸಮಾಜ ಸಮುದಾಯಕ್ಕೆ ಈ ಸರ್ಕಾರ ಬಂದು ಐದು ಪರ್ಸೆಂಟ್ ಕೊಡ್ತಾ ಇದೆ. ಇದು ನಮ್ಮ ಅರವತ್ಮೂರು ಸಮಾಜಕ್ಕೆ ಕೂಡ ಮರಣ ಶಾಸನವಾಗಿರುತ್ತದೆ. ಮಾಧ್ಯಮಗಳ ಮುಖ ಮಾಧ್ಯಮಗಳ ಮುಖಾಂತರ ನಮ್ಮ ಕಳಕಳಿ ವಿನಂತಿ ಇದೆ, ನಮ್ಮ ನಾಲ್ಕು ಸಮುದಾಯಗಳು ಇನ್ನೂ ಆ ಒಂದು ಅಸ್ಪೃಶ್ಯತೆಯಿಂದ ಹೊರಗಡೆ ಬಂದಿಲ್ಲ, ತುಳಿತಕ್ಕೆ ಒಳಗೆ ಆಗಿದ್ದೀವಿ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಏನು ನಾ ಅಹಿಂದ ನಾಯಕ ಅಂತ ಹೇಳ್ತಾರಲ್ಲ, ಅಹಿಂದ ನಾಯಕರೇ, ಇದು ಯಾರಿಗೆ ಮೆಚ್ಚ ಮೆಚ್ಚಿಸ್ಲಿಕ್ಕೆ ಅಂತೇಳಿ ನಾಟಕ ಮಾಡ್ತಾ ಇದ್ರಿ ಮಾನ್ಯ ಸಿದ್ದರಾಮಯ್ಯನವರೇ. ನಮ್ಮ ಸಮುದಾಯಗಳು ಕೂಡ ಇವತ್ತಿನವರೆಗೂ ಸ್ವಂತ ನೆಲೆ ಕಂಡಿಲ್ಲ, ಆದ್ರೂ ಕೂಡ ತಾವು ಬಲಿಷ್ಠರಾಗಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟು ನಮ್ಮ ಸಮುದಾಯಕ್ಕೆ, ಇವು ನಾಲ್ಕು ಸಮುದಾಯಕ್ಕೆ ಹೊರ ದೊಬ್ಬುವಂತ ತಾವು ಕೆಲಸ ಮಾಡ್ತಾ ಇದ್ರಿ. ಇದು ಎಷ್ಟು ನ್ಯಾಯಬದ್ಧ ಅಂತ ಹೇಳಿ ನಾ ಹೇಳಲಿಕ್ಕೆ ಬಯಸ್ತೀನಿ. ನೋಡ್ರಿ ನೋಡ್ರಿ ಸಿದ್ದರಾಮಯ್ಯನವರೇ, ಬಿಜೆಪಿ ಸರ್ಕಾರವನ್ನ ನಾವು ತೆಗೆದು ಒಗೆದಿದ್ದೀವಿ, ಸಮಾಜಕ್ಕೆ ಅನ್ಯಾಯ ಮಾಡಿದೆ ಅಂತೇಳಿ ಅವ್ರು ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ರು ಕೂಡ ನಿಮಗೂ ಕೂಡ ಅದೇ ಗತಿ ಕಾಣಿಸ್ತೀವಿ ಅಂತ ಹೇಳಿ ಈ ಪ್ರತಿಮೆ ಮುಟ ಈ ಪ್ರತಿಭಟನೆ ಮೂಲಕ ನಾವು ರಾಜ್ಯದ ಮುಂಬರುವ ದಿನಗಳಲ್ಲಿ ಬರುವ ಹತ್ತನೇ ತಾರೀಕು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಬೆಂಗಳೂರಲ್ಲಿ ಹಮ್ಮಿಕೊಂಡಿದ್ವಿ. ಧನ್ಯವಾದಗಳು. ಮಂಜುನಾಥ್ ಪಮ್ಮಾರ್ರಿ.
ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ವರದಿ ಅದು ಮರಣ ಶಾಸನವಾಗಿದೆ. ಈ ಮರಣ ಶಾಸನವನ್ನ ನಾವು ಸಹಿಸುವುದಿಲ್ಲ. ಅದಕ್ಕಾಗಿ ಈ ಸರ್ಕಾರ ಏನು ಒಂದು ಅಂಗೀಕರಿಸಿದ ಈ ಅಂಗೀಕಾರವನ್ನು ಅವರು ರದ್ದುಪಡಿಸಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನ ಮಾಡುತ್ತೇವೆ. ನನ್ನ ಹೆಸರು ಬಿ ಪಿ ಲಮಾಣಿ, ಸಮಾಜದ ಮುಖಂಡರು. ಇಲ್ಲಿ ಆ ಕೊರಚಿ ಸಮಾಜದವರು, ಭೋವಿ ಸಮಾಜದವರು, ಕೊರಮ ಸಮಾಜದವರು ಮತ್ತು ಬಂಜಾರದ ಎಲ್ಲ ತಾಲೂಕಿನಿಂದ ಎಲ್ಲ ಮುಖಂಡರು ಆ ಎಲ್ಲ ಮುಖಂಡರು ಬಂದಿದ್ದಾರೆ. ಎಲ್ಲ ಮೂಲೆ ಮೂಲೆಯಿಂದ ನಮ್ಮ ಬಂಜಾರದ ಸಮಾಜದವರು ಸೇರಿದಾರ, ಕೊರಚಿ ಸಮಾಜದವರು ಸೇರಿದಾರ. ಅದಕ್ಕಾಗಿ ಇದು ನಮ್ಮ ಉಗ್ರವಾದ ಹೋರಾಟ, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂತಹ ಒಂದು ಹೋರಾಟ ನಮ್ಮ ಈ ಒಂದು ಸಮಾಜಕ್ಕೆ ನಮಗೆ ಅನ್ಯಾಯವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.